ಬೆಳಗ್ಗೆ ಎದ್ದಿದ್ದೆ ಏಳುವರೆ, ಅದರಲ್ಲೂ ನೋಡಿ ಮಳೆ ಬರ್ತಿದೆ. ಮಳೆ ಇನ್ನೂ ನಿಂತೇ ಇಲ್ಲ. ಹಾಲು ಕರಿಯಕ್ಕೆ ಬೇರೆ ಹೋಗ್ಬೇಕು. ಮಳೆ ಬಿಡುತ್ತೆ ಹೆಂಗೋ ಗೊತ್ತಿಲ್ಲ. ಮಳೆ ನಿಂತ ಮೇಲೆ ಹೋಗಿ ಹಾಲು ಕರ್ಕೊಂಬರ್ಬೇಕು. ರಾತ್ರಿ ಒಂದು ಎರಡೂವರೆ ಎರಡು ಮುಕ್ಕಾಲೊತ್ತಿಗೆ ಸ್ಟಾರ್ಟ್ ಆಯ್ತು ಮಳೆ. ಹೊಡಿತು ಹೊಡಿತು ಹುಚ್ಚ ಹೊಡ್ತಾ ಹೊಡಿತು. ಮಳೆ ಒಳಗು ಬೂಸೆ ಹೋಗ್ತೀವಿ. ಮಳೆ ಬಂದರೆ ಬಸ್ಸಕ್ಕೆ ರೋಡೆಲ್ಲ ಕ್ಲೀನ್ ಆಗೋಯ್ತು. ರಾತ್ರೆಲ್ಲ ಸರಿಯಾಗಿ ಬಂದೈತೆ ಮಳೆ. ಮಳೆ ಬರ್ತಿರೋದ್ರಿಂದ ಶೆಡ್ಡಿನ ಆಚೆಗೇನೆ ಹಾಲು ಕರಿಯೋಕ್ಕಾಗಲ್ಲ, ಶೆಡ್ ಒಳಗೆ ಹಾಲು ಕರಿಬೇಕು. ಮಳೆ ಬಂದೆಲ್ಲ ನೋಡಿ ಹೆಂಗಾಗಿತ್ತು ರೋಡು. ರಾತ್ರಿ ಮಾತ್ರ ವೈನಾಗೆ ಹೊಡೆದಿತ್ತು ಮಳೆ. ರಾತ್ರಿ ಒಂದು ಎರಡು ಮೂರು ಗಂಟೆಯಿಂದ ಸ್ಟಾರ್ಟ್ ಆಯ್ತನಪ್ಪ, ಹೊಡಿತು ಹೊಡಿತು ಹೊಡಿತು, ತಾಟಪಟ್ಟ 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 ಅಂತ ಸಾಧ್ಯತೆ ಇತ್ತು ಮಳೆ. ನಮ್ಮ ಅಪ್ಪಾಜಿ ಆದ್ರೆ ಯಾಕೆ ದನಗಳು ಹಾಕಿ ಕಟ್ಟಿದ್ದು, ಹೊರ ಕರಿಬೇಕು. ಮಳೆ ಹೊಲ್ದಾಗೆಲ್ಲ ಕೊರಕು ಹೊಡೆದೈತಿ, ಕೊರಕ್ಲು ಹೊಲ್ದಾಗೆಲ್ಲ ನೀರು ನಿಂತವೆ. ಬೂಸೆ ಎಲ್ಲ ಇಟ್ಟಾತು. ಈಗ ಒಂದೊಂದೇ ಹಿಡ್ಕೊ ಬಂದು ಒಳಗೆ ಕರಿಬೇಕು. ಇಲ್ಲಿ ಕಟ್ಟಾಕೊಂಡು ಒಳಗೆ ಯಾವ ಐತೆ ಗಂಧೆಲ್ಲ ಉಯ್ಕೊಂಡು ಒಂದೊಂದೇ ಒಂದೊಂದೇ ಹಿಡ್ಕೊ ಬಂದು ಈಗ ಒಳಗೆ ಕರಿಬೇಕು. ಫೈನಲಿ ಹಾಲೆಲ್ಲ ಕರ್ದಾತು. ಈಗ ಕರಿಗೆ ಹಾಲು ಕುಡಿಸ್ತಿದ್ದೀವಿ ನಾವು. ಬಾ ಪಿಂಕಿ, ಹಾಲು ಕುಡಿ ಪಿಂಕಿ. ಏಯ್ ಮಂಡಿ ಊರು ಕುಡಿತೈತೆ. ಇವತ್ತೇನು ವಾಕಿಂಗ್ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಸರಿ ಮಳೆ ಬರ್ತೈತೆ. ಅದರಿಂದ ಇವತ್ತು ರೆಸ್ಟು. ಮಳೆ ಮಾತ್ರ ಉಚ್ಚ ಹೊಡ್ತಾ ಹೆಂಗ ಸದ್ಯ ಸ್ವಲ್ಪ ಕಮ್ಮಿ ಆಯ್ತು. ಈಗ ಹಾಲು ತಗೊಂಡು ಮನೆಗೆ ಹೋಗ್ಬೇಕು ಮಳೆ ಒಳಗೆ ನೆನ್ಕೊಂಡು. ಮಮ್ಮಿ ಮಮ್ಮಿ
ಎದ್ದೋಗೋ ಕೆಪ್ರದಲ್ಲಿ.
ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಕಾಯಲ್ಲಿ ಹಾಲು ಉರ್ಸ್ಕೊಂಡು ಹೋಗ್ತೀನಿ. ದೇವ್ರು ಬರುತ್ತೆ ಈಗ. ಮಳೆ ಬರ್ತೈತೆ, ಹಂಗಾಗಿ ಛತ್ರಿ ಹಿಡ್ಕೊಂಡು ಹೋಗ್ತೀನಿ ನಾನು. ನಮ್ಮ ಅಪ್ಪ ಹೊತ್ಕೊಂಡು ಹೋಗ್ತೀನಿ. ಇವತ್ತ ಮಳೆ ದನ ಎಲ್ಲಿ ಮೇಯ್ಸೋದು ಗೊತ್ತಿಲ್ಲ. ಹೆಂಗೋ ನೆನ್ನೆ ಸಹ ಒಂದು ಸ್ವಲ್ಪ ಜಾಸ್ತಿನೇ ಹೋಗಿ ಸಪ್ಪೆ ಕಟ್ಕೊಂಬಂದಿದ್ದೆ, ಹಂಗಾಗಿ ಹೆಂಗೋ ಕಡ್ದು ಹಾಕ್ತೀನಿ ಇವತ್ತ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಕ್ಕಿಗಳು ಹೆಂಗ್ ಕೂತವೆ, ಹೆಂಗ್ ಹೋಗ್ತವೆ ಹಂಗೆ.
ನೋಡಿ ನಮ್ಮ ಕಡೆ ಮಾರ್ನಿಂಗ್ ವ್ಯೂ ಹೆಂಗಿದೆ ಅಂತ, ಚೆನ್ನಾಗಿದ್ರೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಆಲ್ನರೆಲ್ಲ ಬಂದಾರೆ ಇವಾಗ. ನಾವಿವತ್ತು ಲೇಟಾಗಿ ಎದ್ದೋಯ್ದೆ ಏಳುವರೆಗೆ, ಹಂಗಾಗಿ ಲೇಟಾಗಿ ಕರ್ಕೊ ಬಂದೀನಿ.
ಇವಾಗ ನಾಳೆ ಕೆಲಸ ಹೋಗತ್ತೆ, ಸಾಯಂಕಾಲಕ್ಕೆ ನಾಳೆ.
ಆಲ್ನರ್ ಬಂದು ಕ್ಯೂ ಇದ್ದಾರೆ. ಆಲ್ನರ್ ಅಲ್ಲಿ ಸರಿ ಇಲ್ಲ.
ಹೋಗೋಣ ಹಬ್ಬ.
ನಮ್ಮ ಹೆವಿ ಡ್ರೈವರು ಪಾಯಿಂಟ್ ಒಂಬತ್ತು ಒಂಬತ್ತು ಒಂದಿರೋದಕ್ಕೆ ರೇಟೇ ಬರ್ತಾ ಇಲ್ಲ.
ಇಲ್ಲಿ ಮೂವತ್ತೊಂದು ಇತ್ತಲ್ಲ, ಕೊಡ್ತೇನೆ.
ಮಳೆ ಬರ್ತಿದ್ರಿಂದ ಇವತ್ತು ದನ ಮೇಯ್ಸಕ್ಕಾಗಲ್ಲ, ಹಂಗಾಗಿ ದನಿಗೆ ಸೆಪ್ಪೆ ಕೊಯ್ಕೊಂಬಂದಿದ್ದೀನಿ ನೆನ್ನೆ ಸಹ. ಸೆಪ್ಪೆ ಸಪ್ಪೆ ಕಡ್ದು ಚಾಪ್ ಕೊಟ್ಟಿರ್ತಾರೆ, ಸಣ್ಣ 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 ಕಡ್ದು ದನಿಗೆ ಹಾಕಿದ್ರೆ ಒಳ್ಳೆ ಚೆನ್ನಾಗಿ ತಿಂತವೆ ಅಂತ ಕಡ್ದಕ್ಕೆ ಹೋಗ್ತಿದ್ದೀನಿ. ಕಡ್ದು ದನಿಗೆ ಇಡ್ಬೇಕು. ಒಂದು ಮೂರು ಉಳ್ಕೊಂತ, ಎರಡು ಕರ ಒಂದು ಹಸ ಉಳ್ಕೊಂತವೆ. ಇನ್ನು ಮಿಕ್ಕವೆಲ್ಲ ನಮ್ಮ ಅಪ್ಪಾಜಿ ಗುಡ್ಡು ಕೊಡ್ಕೊಂಡು ಹೋಗುತ್ತೆ. ಹಂಗಾಗಿ ನಾನು ಅವಕ್ಕೆ ಮೇವು ಹಾಕ್ಬೇಕು, ಹಾಗಾಗಿ ಹೋಗ್ತಾಯಿದ್ದೀನಿ. ಈಗ ನೋಡಿ ಸಪ್ಪೆನ ಟಾಪಿನ ಮೇಲೆ ಕಡಿಬೇಕು. ಇಲ್ಲಿಗೆ ಹಾಕೊಂಡು ಕಡಿತೀನಿ ಈಗ. ಈಗ ನೋಡ್ರಿ ಚಾಪ್ ಕಟ್ರೆ ಮಿಷಿನ್ ಹಾಕಿ ಈಗ. ಅದಕ್ಕೆ ಮೇವು ಹಾಕಾತು. ಇವನು ಸ್ವಲ್ಪ ಹೊತ್ತು ಕರುಗಳು ಮೇಯ್ಸ್ಕೊಬರ್ಬೇಕು ಅಂತ ಹೊಲಕ್ಕೆ ಹೋಗ್ಬೇಕು ಈಗ. ಸ್ವಲ್ಪ ಹೊತ್ತು ಮೇಯ್ಸ್ಕೊಬರ್ಬೇಕು. ತಿಂಗಳಿಂದ ಮಳೆ ಬರ್ದಲೇ ಜೋಳಗಳೆಲ್ಲ ಒಣಗ್ದಂಗೆ ಆಯ್ತು ನೋಡಿ. ಹೊಲ್ದಾಗೆಲ್ಲ ನೀರು ನಿಂತ್ಕೊಂಡು ಮಳೆ ರಾತ್ರಿ ಮಾತ್ರ ಸರಿಯಾಗಿ ಬಂದಿತ್ತು ಮಳೆ. ಹಂಗಾಗಿ ಪರವಾಗಿಲ್ಲ, ಜೋಳಗಳು ಒಂದು ಸ್ವಲ್ಪ ಪರವಾಗ್ತವೆ, ಚೆನ್ನಾಗ್ತವಳೆ. ಕರುಗಳ ಸೆಡ್ ಹತ್ರ ಕಟ್ಟಾಕಿನಿ, ಅವು ಮೇಯ್ಸ್ಕೊಂಬಂದು ಈಗ ಹೊಸ ಹಿಡ್ಕೊಂಬಂದಿನಿ, ಹೊಸ ಮೇಯ್ಸೋಣ ಅಂತ. ಇದನ್ನೊಂದು ಸ್ವಲ್ಪ ಹೊತ್ತು ಮೇಯ್ಸೋಣ ಅಂತ ಹೊಡ್ಕೊಂಬಂದಿನಿ. ಮಳೆ ಬಂತು ಈಗ ನೋಡ್ರಿ, ಸೂರ್ಯ ನೆತ್ತಿ ಮೇಲೆ ಬಂದವೆ. ಈಗಿನ ಕಾಲದಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಯಾರು ಹೇಳೋಕ್ಕಾಗಲ್ಲ. ಮಳೆ ಬರೋ ದಿವಸ ಬಿಸಿಲು ಬರುತ್ತೆ, ಬಿಸಿಲು ಬರ್ಬೇಕಾದ್ರೆ ಮಳೆ ಬರುತ್ತೆ, ಏನೇನಾಗುತ್ತೆ ಅಂತಲೇ ಗೊತ್ತಿಲ್ಲ. ಒಂದು ಒಣಗೆ ಸಪ್ಪೆ ಹಾಕಿದ್ವಿ, ಸಪ್ಪೆ ಬರೋ ತನಕ ಮೇಯಿಸ್ಬೇಕು. ಆಮೇಲೆ ಸಪ್ಪೆ ಬಂದಮೇಲೆ ಏನು ಚಿಂತಿಲ್ಲ, ಆರಾಮಾಗಿ ಮೇಯಿಸ್ಬೋದು. ಹಸುಗಳು ಮೇಯಿಸಿ ಕಟ್ಟಾಕಿ ಬಂದು ನೀರು ಕುಡಿಸಿ ಮೇವು ಹಾಕಿನಿ. ಹೊಟ್ಟೆ ಸೀತೆ ಊಟ ಮಾಡೋಕೆ ಹೋಗ್ತಿದ್ದೀನಿ. ಊಟ ಮಾಡಿ ಬಂದು ಮತ್ತೆ ಮೇವು ಹಾಕ್ಬೇಕು. ಹಾಗಾಗಿ ನಂಗೆ ಸ್ವಲ್ಪ ಬಾಯಾರಿಕೆ ಆಯಿತು, ನೀರು ಕುಡ್ಕೊಂಡು ಊಟ ಮಾಡ್ಕೊಬರೋಣ ಅಂತ ಹೋಗ್ತೀನಿ. ಚಳಿ ಕಾಫಿ ಕುಡ್ದಿದ್ದೀನಿ. ಬೆಳಗಿಂದ ಕರೆಂಟೇ ಬಂದಿಲ್ಲ. ಕರೆಂಟ್ ಇಲ್ಲ, ಫೋನಲ್ಲಿ ನಾಲ್ಕು ಪರ್ಸೆಂಟ್ ಚಾರ್ಜ್ ಐತೆ. ಮಳೆ ಬಂದಿರೋದ್ರಿಂದ ಇವತ್ತು ಕರೆಂಟೇ ಕೊಟ್ಟಿಲ್ಲ. ಚಳಿ ಕಾಫಿ ಕುಡಿತೀನಿ. ನಿಂಗೂ ಬೇಕನ ಕಾಫಿ?
ಅಣ್ಣ ಅಣ್ಣ ನಂಗೆ ಎಗ್ ರೈಸ್ ಮಾಡಾಕ ಎಗ್ ರೈಸ.
ತುಂಬ ಟೈಮ್ ಎಲ್ಲ ಎಷ್ಟಾಯ್ತು? ನಾಲ್ಕು ಗಂಟೆ. ವಾಲಿಬಾಲ್ ಆಡೋ ಟೈಮ್ ಆಯಿತು ಅಂತ ನಾವು ಕೆಳಗೆ ಹೋಗಿ ನೋಡಿದರೆ ಹುಡುಗರೆಲ್ಲ ಬಂದಿದ್ದರು. ಹಂಗಾಗಿ ವಾಲಿಬಾಲ್ ಆಡ್ದು ಎರಡು ಮ್ಯಾಚ್ ನಾವು ಗೆದ್ದು ಒಂದು ಮ್ಯಾಚ್ ಆಪೋಸಿಟ್ ಟೀಮವ್ರು ಗೆದ್ದರು. ಅವರು ಒಂದು ಮ್ಯಾಚಿನ ಕೊಡೋದು ಬಂತು. ಹಂಗಾಗಿ ಟೈಮ್ ಆಯಿತು ಅಂತ ಎಲ್ಲ ಹಾಲು ಕರಿಬೇಕು ಅಂತ ಮನೆಗೆ ಹೋದರು. ಹಂಗಾಗಿ ನಾವು ಮನೆಗೆ ಬಂದೆ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.